ನಾನು ಇವತ್ತು ಬಾಂಡ್ಲೆ ರೊಟ್ಟಿಯನ್ನು ಮಾಡುತ್ತಿದ್ದೇನೆ. ರಾಗಿ ಹಿಟ್ಟಿನಿಂದ ಮಾಡುತ್ತಿದ್ದೇನೆ. ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟಿನಿಂದನೂ ಮಾಡುತ್ತಿದ್ದೇನೆ. ಮತ್ತೆ ಅದಕ್ಕೆ ಏನೇನು ಬೇಕು ಎಂದು ನೋಡೋಣ. ಅದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡಿ ಕಲಸಿಕೊಳ್ಳುವುದಕ್ಕೆ ಹೆಚ್ಚಿದ ನೀರುಳ್ಳಿ, ತೆಂಗಿನ ತುರಿ, ಇದು ಹಸಿರು ಮೆಣಸಿನಕಾಯಿ. ಇದನ್ನು ಸ್ವಲ್ಪ ಸಣ್ಣಗೆ ಹೆಚ್ಚಿಕೊಳ್ಳಬೇಕು. ನಾನು ಇನ್ನು ಹೆಚ್ಚಿಕೊಂಡಿಲ್ಲ, ಆಮೇಲೆ ಹೆಚ್ಚಿಕೊಳ್ಳುತ್ತೇನೆ. ಮತ್ತೆ ಕೊತ್ತಂಬರಿ ಬದಲು ಕರಿಬೇವು, ಇದನ್ನು ಸಣ್ಣಗೆ ಹೆಚ್ಚಿಕೊಳ್ಳಬೇಕು. ಮತ್ತೆ ಸ್ವಲ್ಪ ಜೀರಿಗೆ, ಮತ್ತೆ ಸ್ವಲ್ಪ ಹಸಿ ಶುಂಠಿ. ಇದನ್ನು ರಾಗಿ ಹಿಟ್ಟಿಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕಲಸಿಕೊಳ್ಳಬೇಕು. ಅದಕ್ಕೆ ನೆಂಚಿಕೊಳ್ಳಲು ಚಟ್ನಿಯನ್ನು ಮಾಡುತ್ತಿದ್ದೇನೆ. ಅದಕ್ಕೆ ನೆನೆಸಿದ ಹುಣಸೆ ಹಣ್ಣು, ತೆಂಗಿನ ತುರಿ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತೆ ಕರಿಬೇವು, ಹುರಿಗಡಲೆ, ಕಡಲೆಬೇಳೆ, ಉದ್ದಿನ ಬೇಳೆ. ಮತ್ತೆ ಇದನ್ನು ಎಲ್ಲ ಇದನ್ನು ಹೇಗೆ ಮಾಡುವುದು ಎಂದು ನೋಡೋಣ. ನೋಡಿ, ಇವಾಗ ನಾನು ಅದನ್ನು ಹಿಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿಕೊಂಡಿದ್ದೇನೆ ಬಾಂಡ್ಲೆ ರೊಟ್ಟೆ ತೊಟ್ಟಕ್ಕೆ. ಮತ್ತೆ ಚಟ್ನಿಗೂ ರೆಡಿ ಮಾಡಿಕೊಂಡಿದ್ದೇನೆ. ಇದನ್ನು ಈಗ ನೀರು ಹಾಕಿ ಉಪ್ಪು ಹಾಕಿ ಕಲಸಿಕೊಳ್ಳಬೇಕು. ನೋಡಿ, ಇವಾಗ ಇದನ್ನು ಉಪ್ಪು ಹಾಕಿಕೊಂಡು ನೀರು ಹಾಕಿ ಕಲಸಿಕೊಳ್ಳುತ್ತಿದ್ದೇನೆ. ಮತ್ತೆ ತುಂಬಾ ನೀರಾಗಿ ಕಲಸಿಕೊಳ್ಳಬಾರದು, ಬಾಂಡಲೆಯಲ್ಲಿ ತೊಟ್ಟಲು ಆಗುವುದಿಲ್ಲ. ಮೀಡಿಯಂ ಗಟ್ಟಿಯಾಗಿರಬೇಕು. ಮತ್ತೆ ನೀರನ್ನು ಅದ್ದಿಕೊಂಡು ರೊಟ್ಟಿಯನ್ನು ಬಾಂಡಲೆಗೆ ತೊಟ್ಟಬೇಕು. ಮೀಡಿಯಂ ಆಗಿ ಕಲಸಬೇಕು, ತುಂಬಾ ನೀರಾಗಿ ಕಲಸಬಾರದು. ನೋಡಿ, ಈಗ ಹಿಟ್ಟನ್ನು ಕಲಸಿ ರೆಡಿ ಮಾಡಿಕೊಂಡಿದ್ದೇನೆ. ಈಗ ಬಾಣಲೆಗೆ ಈಗ ಎಣ್ಣೆ ಹಾಕಬೇಕು. ಈ ತರ ಎಣ್ಣೆ ಹಾಕಿಕೊಳ್ಳಬೇಕು. ಇಲ್ಲ ಅಂದರೆ ಅದು ರೊಟ್ಟಿ ಬೆಂದ ಮೇಲೆ ಬಿಡುವುದಿಲ್ಲ. ಎಣ್ಣೆ ಹಚ್ಚಿ ತೊಟ್ಟಿದರೆ ಕ್ಲೀನಾಗಿ ಬಿಡುತ್ತದೆ. ಈ ತರ ಕ್ಲೀನಾಗಿ ಎಣ್ಣೆಯನ್ನು ಹಚ್ಚಿಕೊಳ್ಳಬೇಕು. ಬಾಣಲೆಗೆ ಹಾಕಿ ಈಗ ನೀರನ್ನು ಕಲಸಿದ ಹಿಟ್ಟನ್ನು ತೆಗೆದುಕೊಂಡು ಈಗ ತೊಟ್ಟಬೇಕು.
ತೆಳ್ಳಗೆ ತೊಟ್ಟ, ಇದು ತುಂಬಾ ತೆಳ್ಳಗೆ ತೊಟ್ಟಿದರೆ ಬರುವುದಿಲ್ಲ ಬಾಣಲೆ ರೊಟ್ಟಿ. ಆದರೆ ನಾನು ಸ್ವಲ್ಪ ತೆಳ್ಳಗೆ ಮಾಡುತ್ತಿದ್ದೇನೆ, ಬರುತ್ತದೆ. ಮತ್ತೆ ಒಬ್ಬೊಬ್ರು ಬರಲ್ಲ ಅಂತ ಹೇಳುತ್ತಾರೆ, ಆದರೆ ನಾನು ಯಾವಾಗಲೂ ಬಾಂಡ್ಲೆ ರೊಟ್ಟೆ ಮಾಡ್ತಾ ಇರ್ತೇನೆ, ಚೆನ್ನಾಗಿ ಬರುತ್ತದೆ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೂ ತುಂಬಾ ಇಷ್ಟವಾಗುತ್ತದೆ. ಇದನ್ನು ಮಾಡಿಕೊಟ್ಟರೆ ರೊಟ್ಟಿಯನ್ನು ಅವರು ತಿನ್ನುವುದಿಲ್ಲ, ಈ ತರ ಬಾಣಲೆಯಲ್ಲಿ ಮಾಡಿಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿನ್ನುತ್ತಾರೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇದು ತುಂಬಾ ಇಷ್ಟ, ತುಂಬಾ ಚೆನ್ನಾಗಿರುತ್ತದೆ. ಮತ್ತೆ ನೋಡುವುದಕ್ಕೆ ರೌಂಡಕ್ಕೆ ಚೆನ್ನಾಗಿ ಬರುತ್ತೆ ಬಾಂಡ್ಲೆ ಶೇಪಲ್ಲೇನೆ. ಮಕ್ಕಳಿಗೆ ನೋಡಿದ ತಕ್ಷಣನೇ ತಿನ್ಬೇಕು ಅಂತ ಆಸೆಯಾಗುತ್ತದೆ. ನೋಡಿ, ಈ ತರ ತೊಟ್ಟಿಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಈಗ ಈ ತರ ಎಣ್ಣೆಯನ್ನು ತೊಟ್ಟಿದ ಮೇಲೆ ಸ್ವಲ್ಪ ಈ ತರ ಎಣ್ಣೆಯನ್ನು ಹಾಕಬೇಕು. ಮಧ್ಯೆ ಒಂದು ಹೋಲ್ ಮಾಡಬೇಕು. ಈಗ ಇದನ್ನು ಸ್ಟವ್ವಿನ ಮೇಲೆ ಇಡುತ್ತೇನೆ. ಸ್ಟವ್ವಿನ ಮೇಲೆ ಇಟ್ಟು ಮತ್ತೆ ಈಗ ಸ್ಟವ್ ಅನ್ನು ಹಚ್ಚುತ್ತೇನೆ. ಇದು ಬಾಣಲೆ ಬಿಸಿಯಾದರೆ ಇದು ತೊಟ್ಟುವುದಕ್ಕೆ ಆಗುವುದಿಲ್ಲ, ಅದಕ್ಕೆ ಮೊದಲೇ ತೊಟ್ಟಿಕೊಂಡು ಆಮೇಲೆ ಸ್ಟವ್ ಹಚ್ಚಿ ಬಾಣಲೆಯನ್ನು ಸ್ಟವ್ ಇಡಬೇಕು. ಮತ್ತೆ ಅದಕ್ಕೆ ಈಗ ಮುಚ್ಚುತ್ತೇನೆ. ಅದಕ್ಕೆ ಈ ತರ ಮುಚ್ಚಬೇಕು. ಈಗ ಅದು ಬೇಯುತ್ತದೆ. ಮತ್ತೆ ಇದನ್ನು ಸ್ವಲ್ಪ ತಿರುಗಿಸ್ತಾ ಇರಬೇಕು ಸುತ್ತ, ಇಲ್ಲ ಅಂದ್ರೆ ಅದು ಎಲ್ಲಾ ಕಡೆನೂ ಕ್ಲೀನಾಗಿ ಬೇಯಲ್ಲ. ಈಗ ಇದು ರಾಗಿ ಹಿಟ್ಟಿನಿಂದ ರೊಟ್ಟಿಯನ್ನು ಮಾಡುತ್ತಿದ್ದೇನೆ. ಇದು ಮಕ್ಕಳು ರಾಗಿ ರೊಟ್ಟಿಯನ್ನು ತಿನ್ನಲು ತುಂಬಾ ಬೇಜಾರು ಪಟ್ಟಿಕೊಳ್ಳುತ್ತಾರೆ. ರಾಗಿ ರೊಟ್ಟಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತೆ ರಾಗಿ ರೊಟ್ಟಿಯನ್ನು ಈ ತರ ಮಾಡಿಕೊಟ್ಟರೆ ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತದೆ. ಇದು ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ ಎಂದು ನಾನು ಪುಟ್ಟ ಬಾಣಲೆಯನ್ನು ಇಟ್ಟುಕೊಂಡಿದ್ದೇನೆ, ಇದರಿಂದ ತೊಟ್ಟುತ್ತಿದ್ದೇನೆ. ಈ ತರ ತೊಟ್ಟಬೇಕು. ಈಗ ಇದು ತೊಟ್ಟಿ ರೆಡಿಯಾಯಿತು. ಇದಕ್ಕೀಗ ಸ್ವಲ್ಪ ಎಣ್ಣೆಯನ್ನು ಹಾಕುತ್ತಿದ್ದೇನೆ. ಮತ್ತೆ ಮಧ್ಯೆ ಒಂದು ಹೋಲ್ ಮಾಡಬೇಕು, ಸುತ್ತ ಒಂದೆರಡು ಹೋಲ್ ಮಾಡಬೇಕು. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ಹಚ್ಚುತ್ತಿದ್ದೇನೆ.
ಮತ್ತೆ ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಬೇಕು. ನೋಡಿ, ಇದು ಚೆನ್ನಾಗಿ ಬೇಯಬೇಕು. ಸಣ್ಣುರಿಯಲ್ಲಿ ಬೇಯಿಸಬೇಕು, ಸುತ್ತ ತಿರುಗಿಸಬೇಕು. ಮತ್ತು ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಸುತ್ತ ಬೇಯದೇ ಇದ್ರೆ ಇದು ಕ್ಲೀನಾಗೆ ಬರುವುದಿಲ್ಲ. ನೋಡಿ, ಈ ತರ ಬಂದಿದೆ ಬಾಂಡ್ಲೆ ರೊಟ್ಟಿ. ನೋಡಿ, ಸೇಮ್ ಬಾಂಡ್ಲೆ ತರನೇ ಇದೆ. ಮತ್ತೆ ಇದು ರಾಗಿ ರೊಟ್ಟಿ. ನೋಡಿ, ಇದು ಅಕ್ಕಿ ರೊಟ್ಟಿ, ಬಾಂಡ್ಲೆ ರೊಟ್ಟೆ. ಇದಕ್ಕೆ ನೆಂಚಿಕೊಳ್ಳಲು ಬಾಂಡ್ಲೆ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ರಾಗಿ ರೊಟ್ಟಿಗೆ ನೆಂಚಿಕೊಳ್ಳಲು ಸೌತೆಕಾಯಿ ಗೊಜ್ಜು, ಮತ್ತೆ ಚಟ್ನಿ ಪುಡಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಇಟ್ಟಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತದೆ ನೆಂಚಿಕೊಂಡು ತಿಂದರೆ. ಮತ್ತೆ ಇದು ಅಕ್ಕಿ ರೊಟ್ಟಿ, ಬಾಂಡ್ಲೆ ರೊಟ್ಟಿ. ಇದಕ್ಕೆ ಕಾಯಿ ಚಟ್ನಿ ಮತ್ತೆ ಮೊಸರನ್ನು ಇಟ್ಟಿದ್ದೇನೆ. ಇವೆಲ್ಲದರ ಕಾಂಬಿನೇಷನ್ ಅಲ್ಲಿ ತಿಂದರೆ ತುಂಬಾ ರುಚಿಯಾಗಿರುತ್ತದೆ. ನೀವು ಮನೆಯಲ್ಲಿ ಮಾಡಿಕೊಡಿ ಈ ತರ.